ಬೆಸ್ಕಾಂನವರು ಲಾಸು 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 ಅಂತಾರೆ. ವಿದ್ಯುತ್ ಸೋರಿಕೆಯನ್ನು ತಡೆಗಟ್ಟಲ್ಲ, ವಿದ್ಯುತ್ ಕಳ್ಳತನವನ್ನು ತಡೆಗಟ್ಟಲ್ಲ. ಈ ರೀತಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಗಳ ವಿದ್ಯುತ್ ಬಿಲ್ಲನ್ನು ಬಾಕಿ ಉಳಿಸ್ಕೊಂಡು ಸಾಮಾನ್ಯ ಜನಗಳಿಗೆ, ಸಾರ್ವಜನಿಕರಿಗೆ ಲಾಸು, ಬೆಸ್ಕಾಂ ಲಾಸಲ್ಲಿ ನಡೀತಾ ಇದೆ ಅಂತ ಹೇಳಿ ತೋರಿಸಿ ತೋರಿಸಿ ಲಾಸನ್ನು ತೋರಿಸಿ ಆ ವಿದ್ಯುತ್ ಬಿಲ್ಲನ್ನು ಹೆಚ್ಚಳ ಮಾಡೋದು. ಇವತ್ತೇನೋ ಉಚಿತ ಕೊಟ್ಟಿದ್ದೀರಿ ಸ್ವಾಮಿ, ಹೆಂಗೋ ನಡೀತಾ ಇದೆ ಬಡವರದ್ದು ಜೀವನ, ಸರ್ಕಾರ ಉಚಿತ ಕೊಟ್ಟಿದೆ. ಈ ಉಚಿತವನ್ನು ತೆಗೆದಾಗ ಬಡವರು ಎಲ್ಲೋಗ್ಬೇಕು? ಈ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿಗಳ ಬಿಲ್ಲನ್ನು ನೀವು ಪೆಂಡಿಂಗ್ ಇಟ್ಕೊಂಡು ಲಾಸ್ ತೋರಿಸ್ಕೊಂಡು ನೀವು ಈ ಉಚಿತ ಯೋಜನೆಯನ್ನು ನಿಲ್ಲಿಸಿದ್ರೆ ಬಡಬಗ್ಗರು ಎಲ್ಲೋಗ್ಬೇಕು? ನಿಮ್ಗೇನೋ KEBಲಿ ಇದ್ದೀರಿ, ಬೆಸ್ಕಾಮಲ್ಲಿ ಇದ್ದೀರಿ, ಉಚಿತವಾಗಿ ಕರೆಂಟ್ ಕೊಡ್ತಾರೆ, ಬಡ ಜನತೆ ನಾವೆಲ್ಲ ಹೋಗ್ಬೇಕು? ಹಾಗಾಗಿ ನಾನು ಇನ್ನೊಂದು ನೇರವಾಗಿ ಇನ್ನೊಂದು ಮಾತು ಲಾಸ್ಟ್ ಆಗಿ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಬೆಸ್ಕಾಂನವರು ಈ ಕೂಡಲೇ ಕಾರ್ಯಪ್ರವೃತ್ತರಾಗಿ ಏನು ಆ ತಾಲೂಕು ಆಡಳಿತ ಸೌಧದ ವಿದ್ಯುತ್ತನ್ನು ಸಂಪರ್ಕವನ್ನು ಕಡಿತಗೊಳಿಸಬೇಕು ಅಂತ ಹೇಳಿ ನಮ್ಮ ಆಗ್ರಹ ಆಗಿದೆ. ನಮಸ್ಕಾರಗಳು. ನನ್ನ ಹೆಸರು ನರಸಿಂಹಗೌಡ ಆರ್ ಅಂತ ಹೇಳಿ, ಕರ್ನಾಟಕ ರಾಜ್ಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರು ಮಾತಾಡೋದು. ಇವತ್ತು ನನ್ನ ಜೊತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿನೂ ಕೂಡ ಇದೆ. ಜಿಲ್ಲಾಧ್ಯಕ್ಷರಾದಂತಹ ಕೃಷ್ಣಾರೆಡ್ಡಿ ಅವರು, ಮತ್ತು ಜಿಲ್ಲಾ ಗೌರವಾಧ್ಯಕ್ಷರಾದಂತಹ ಸುಬ್ರಾಯಪ್ಪ ಅವರು, ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಚಂದ್ರಶೇಖರ್ NV ಅವರು, ಮತ್ತು ಸುಶೀಲಾ ಅವರು ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರು, ಮತ್ತು ವೆಂಕಟರಮಣಪ್ಪ, ಇನ್ನೂ ಅನೇಕರಿದ್ದಾರೆ ನಮ್ಮ ಜೊತೆಯಲ್ಲಿ, ನಮ್ಮ ಎಲ್ಲ ಜಿಲ್ಲಾ ಸಮಿತಿಯವರು. ನಾನು ಒಕ್ಕೂಟದ ವತಿಯಿಂದ ನಿಜವಾಗಲೂ ಖಂಡಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ, ಈ ಬಡಬಗ್ರ ಮನೆಯನ್ನು ಕರೆಂಟನ್ನು ಕಟ್ ಮಾಡುವಂಥವ್ರು ಇವರು. ತಾಲೂಕು ಆಡಳಿತ ಸೌಧದ 38 ಲಕ್ಷ ರೂಪಾಯಿಗಳ ಬಿಲ್ ಆಗೋವರೆಗೂ ಯಾಕೆ ಬೆಸ್ಕಾಂನವರು ಉಳಿಸ್ಕೊಂಡ್ರು? ಇದರ ಮೂಲ ಉದ್ದೇಶ ಏನು? ಏನಾದರೂ ಬೆಸ್ಕಾಂನವ್ರಿಗೂ ಈ ತಾಲೂಕು ಆಡಳಿತವ್ರಿಗೂ ಏನಾದರೂ ಅಡ್ಜಸ್ಟ್ಮೆಂಟ್ ಇದೆಯಾ? ಯಾಕೆ ಸರ್ಕಾರ ಈ ಮೇಂಟೆನೆನ್ಸ್ಗೆ ಅಂತ ಹೇಳಿ ಹಣ ಬಿಡುಗಡೆ ಮಾಡೋದಿಲ್ವಾ? ಆ ಬಿಡುಗಡೆ ಮಾಡಿದಂಥ ಹಣ ಎಲ್ಲೋಯ್ತು? ಇಲ್ಲ, ಹಣನ ಬಿಡುಗಡೆ ಮಾಡಲಿಲ್ವಾ ಸರ್ಕಾರ, ರಾಜ್ಯ ಸರ್ಕಾರ? ಹಾಗಾಗಿ ನಾನು ಇನ್ನೂ ಒಂದು ಮಾತು ನಿಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ತಾಲೂಕು ಆಡಳಿತ ಸೌಧದ ವಿದ್ಯುತ್ತನ್ನು ಈ ಕೂಡಲೇ ಕಟ್ ಮಾಡಬೇಕು, ಸಂಪರ್ಕವನ್ನು ಕಟ್ ಮಾಡಬೇಕು. ಇಲ್ಲವೇ ಸಂಪೂರ್ಣವಾಗಿ ಅದರ ಏನು ಬಾಕಿ ವಿದ್ಯುತ್ ಬಿಲ್ ಇದೆ ಅದನ್ನು ಸಂಪೂರ್ಣವಾಗಿ ಪಾವತಿ ಮಾಡಿಸ್ಕೊಳ್ಬೇಕು. ಈ ವಿಚಾರವಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿಯನ್ನು ಸಲ್ಲಿಸಿ ಬಂದಿದ್ದೀವಿ. ನಾವೀಗ ಮಾನ್ಯ EE ಅವ್ರಿಗೂ ಕೂಡ ಸಲ್ಲಿಸಿದ್ದೀವಿ. SC ಅವರ ಕೋಲಾರ ಏನು ನಮ್ಮ ಡಿವಿಷನ್ SC ಅವರಿದ್ದಾರೆ ಕೋಲಾರ, ಅವ್ರಿಗೂ ಅವರ ಗಮನಕ್ಕೂ ಕೂಡ ನಾವು ತಂದಿದ್ದೀವಿ. Chief engineer Bengaluru chief engineer rural ಅವ್ರ ಗಮನಕ್ಕೂ ತಂದಿದ್ದೀವಿ. MD ಅವರ ಗಮನಕ್ಕೂ ಕೂಡ ತಂದಿದ್ದೀವಿ. ಇವರು ಏನಾದರೂ ಕಾರ್ಯಪ್ರವೃತ್ತರಾಗಲಿಲ್ಲ ಅಂತ ಅಂದರೆ ಸಂಪೂರ್ಣ ಹಣವನ್ನು ಪಾವತಿ ಮಾಡಿಸಿಕೊಳ್ಳಬೇಕು. ಇಲ್ಲ ಅಂತ ಅಂದರೆ ಇವರೇನಾದರೂ ಮತ್ತೆ ವಿದ್ಯುತ್ ಸಂಪರ್ಕವನ್ನು ಕಟ್ ಮಾಡ್ದಲೆ ಮೀನಾಮೇಷ ಎಣಿಸಿದ್ರು ಅಂತ ಅಂದರೆ AEE ಕಚೇರಿ ಮುಂಭಾಗ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ನಮ್ಮ ಒಕ್ಕೂಟದ ವತಿಯಿಂದ ನಾವು ಧರಣಿ ಸತ್ಯಾಗ್ರಹವನ್ನು ಕೂಡ ಮಾಡ್ತೇವೆ. ನಮ್ಮ ಒಕ್ಕೂಟದ ವತಿಯಿಂದ ಕರೀಲಿಕ್ಕೆ ಕಾರಣ ಅಂತ ಅಂದರೆ ನಿಮಗೆಲ್ಲರಿಗೂ ಗೊತ್ತು, ಈ ಇಂಧನ ಇಲಾಖೆ ಬೆಸ್ಕಾಂನವರು ಏನು ಮಾಡ್ತಾರೆ ಅಂತ ಅಂದರೆ ಸಾಮಾನ್ಯ ಬಡ ಜನರಿಗೆ ಇವಾಗೇನೋ ಈಗ ನಮ್ಮ ಮುಖ್ಯಮಂತ್ರಿಗಳು ಉಚಿತ ಕರೆಂಟ್ ಮಾಡಿರೋದ್ರಿಂದ ಸ್ವಲ್ಪ ಈ ಬಡವ್ರ ಮನೆ ಕರೆಂಟ್ ಕಟ್ ಮಾಡೋದು ನಿಂತಿದೆ ಸ್ವಲ್ಪ ಈಗ ತಕ್ಕ ಮಟ್ಟಿಗೆ. ಈ ಬೆಸ್ಕಾಂನವ್ರು ಏನು ಮಾಡ್ತಿತ್ತು ಅಂತ ಅಂದರೆ 1ರಿಂದ 5ನೇ ತಾರೀಕು ಒಳಗಡೆ ಬಿಲ್ಲನ್ನು ಕೊಡೋದು, ತದನಂತರ 15ನೇ ತಾರೀಕು ಬಂದು ಕಟ್ಟಿಂಗ್ ಪೇರ್ ತೊಗೊಂಡು ಬಂದು ಆ ಬಡಬಗ್ರನ್ನ ಎದುರಿಸಿ ಬೆದರಿಸಿ ಏನು ಲಕ್ಷಾಂತರ ರೂಪಾಯಿ ಅಲ್ಲ, 100, 200, 500, 1000 ಇರ್ತಿತ್ತು ಅವ್ರದ್ದು ಪಾಪ. ಆ ಬಡಬಗ್ರನ್ನ ಎದುರಿಸಿ ಅವ್ರ ಮನೆ ವಿದ್ಯುತ್ ಸಂಪರ್ಕನ ಕಟ್ ಮಾಡಿ ಹೊರಟೋಗ್ಬಿಡೋದು. ಇಲ್ಲ ಅವ್ರೇನೋ ಮನೇಲಿಲ್ಲ ಅಂತಂದರೆ ಪೀಸ್ ಕಿತ್ತಾಕ್ಬಿಡೋದು, ವೈರ್ ಕಟ್ ಮಾಡೋದು, ಇಲ್ಲ ಅವ್ರಿದ್ದಾಗ ಎದುರಿಸೋದು, ಏನೋ ಒಂದು ಮಾಡಿ ಹೊರಟೋಗ್ಬಿಡೋದು. ಸರ್ ಅವಕಾಶ ಕೊಡಿ, ಸಂಜೆ ಕಟ್ತೀವಿ, ಇಲ್ಲ ನಾಳೆ ಕಟ್ತೀವಿ, ನಮಗೆ ಅವಕಾಶ ಕೊಡಿ ಅಂತ ಕೇಳಿದ್ರೆ ಇಲ್ಲಮ್ಮ ಆಗಲ್ಲ, ಕಟ್ ಮಾಡಲೇಬೇಕು ನಾವೀಗ ಅಂತೇಳಿ ಕಟ್ ಮಾಡಿ ಹೊರಟೋಗ್ಬಿಟ್ರು. ಯಾಕೆ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ PTK ಅಂತ ಅಂದರೆ, ನಮ್ಮ ಜಿಲ್ಲೆಯಲ್ಲಿ ನಾನು ಒಂದೇ ಒಂದು ನಮ್ಮ ಜಿಲ್ಲೆಯಲ್ಲಿ ಎಲ್ಲವೂ ಸರಿ ಇದೆ ಅಂತ ಹೇಳ್ತಾ ಇಲ್ಲ, ಒಂದೇ ಒಂದು ತಾಲೂಕು ಆಡಳಿತ ಸೌಧದ ವಿಚಾರವನ್ನು ಮಾತ್ರ ನಾನೀಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂತ ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ತಾಲೂಕು ಆಡಳಿತ ಸೌಧದ ವಿಚಾರವನ್ನು ನಾನೀಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಏನು ಅಂತ ಅಂದರೆ, ನಾವು ಈ ಸ್ವಚ್ಛತೆ ವಿಚಾರವಾಗಿ ತಾಲೂಕು ಕಚೇರಿಗೆ ನಾವು ನಮ್ಮ ಮಾಧ್ಯಮದವರೆಲ್ಲ ಇದು ಮಾಡಿದ್ರು, ಸ್ವಚ್ಛತೆ ಇಲ್ಲ ಅಂತ ಹೇಳಿ, ಗಲೀಜು ಜಾಸ್ತಿ ಇದೆ ಅಂತ ಹೇಳಿ. ಆ ವಿಚಾರಕ್ಕೆ ನಾವು ತಾಲೂಕು ಕಚೇರಿಗೆ ಭೇಟಿ ಕೊಟ್ಟಾಗ ನಮಗೆ ಗೊತ್ತಾಗಿರೋ ವಿಚಾರ ಏನು ಅಂದರೆ, 38 ಲಕ್ಷಗಳು, ಸುಮಾರು 38 ಲಕ್ಷಗಳು ತಾಲೂಕು ಆಡಳಿತ ವಿದ್ಯುತ್ ಬಿಲ್ಲನ್ನು ಬಾಕಿ ಉಳಿಸ್ಕೊಂಡೈತೆ.